ಒಂದು ಕಾಲದಲ್ಲಿ ಒಂದು ಚೆಲುವಾದ ಕೆರೆಯಿತ್ತು. ಅದರಲ್ಲಿ ಹಲವಾರು ಮೀನುಗಳು, ಕಪ್ಪೆಗಳು ಮತ್ತು ಇನ್ನೂ ಹಲವಾರು ಜಲಚರಗಳು ಸಂತೋಷದಿಂದ ವಾಸಿಸುತ್ತಿದ್ದವು. ಆ ಕೆರೆಯ ಬಳಿಯಲ್ಲಿ ಒಂದು ಕೊಕ್ಕರೆ ಇತ್ತು. ಆ ಕೊಕ್ಕರೆ ದೊಡ್ಡವಾಯಿತು, ಬಲ ಕುಂದುಹೋಯಿತು, ಹೀಗೆ ಬೇಟೆ ಮಾಡಲು ಶಕ್ತಿಯಿಲ್ಲದೆ ಆಯಿತು. ಆಹಾರ ದೊರಕದೆ ಹಸಿವಿನಿಂದ ಕಂಗಾಲಾದ ಕೊಕ್ಕರೆ ಏನು ಮಾಡುವುದು ಎಂದು ಯೋಚಿಸಿತು. ಒಂದು ದಿನ ಅದಕ್ಕೆ ಒಂದು ಯುಕ್ತಿ ಬಂತು. ಅದು ಮೀನುಗಳ ಬಳಿಗೆ ಹೋಯಿತು ಮತ್ತು ಕಣ್ಣೀರು ಹಾಕುತ್ತಾ ಹೇಳಿತು, ಈ ಕೆರೆ ಬೇಗ ಬೋಳಗೊಳ್ಳಲಿದೆ. ಜನರು ಇದನ್ನು ಒಣಗಿಸುತ್ತಿದ್ದಾರೆ. ನಿಮಗೆಲ್ಲ ಜೀವಕ್ಕೆ ಅಪಾಯ. ನಾನು ದಯೆಯಿಂದ ನಿಮ್ಮನ್ನು ಮತ್ತೊಂದು ಕೆರೆಗೆ ಹತ್ತಿಸಿಕೊಂಡು ಹೋಗಬಹುದು. ಮೀನುಗಳು ಆ ಸುದ್ದಿಗೆ ಭಯಪಟ್ಟು ನೀವು ದಯಾಳು ಎಂದು ನಂಬಿದವು. ಕೊಕ್ಕರೆ ಪ್ರತಿದಿನ ಕೆಲವು ಮೀನುಗಳನ್ನು ತನ್ನ ನೇಬರಿನಲ್ಲಿ ತೆಗೆದುಕೊಂಡು ಹೋಗುವ ನಾಟಕವಾಡಿ ಅದನ್ನು ಹತ್ತಿರದ ಗುಡ್ಡದ ಮೇಲೆ ಕೊಂಡೊಯ್ದು ತಿನ್ನತೊಡಗಿತು. ಈ ರೀತಿ ದಿನಗಳು ಸಾಗುತ್ತಿರುತ್ತಿದ್ದಾಗ ಒಂದು ದಿನ ಬುದ್ಧಿವಂತವಾದ ಕಪ್ಪೆಯೊಬ್ಬಳು ಕೊಕ್ಕರೆಯ ಕಥೆಯಲ್ಲಿ ಏನೋ ಸಂಶಯವಿಟ್ಟು ಅದನ್ನು ಅನುಸರಿಸಿ ನೋಡಲು ತೀರ್ಮಾನಿಸಿತು. ಕೊಕ್ಕರೆ ಆಕೆಯನ್ನು ಕೆರೆಯಿಂದ ಕೊಂಡೊಯ್ಯಲು ಯತ್ನಿಸುತ್ತಿದ್ದಾಗ ಆಕೆಯನ್ನು ಗುಡ್ಡದತ್ತ ಕೊಂಡೊಯ್ದಿತು. ಆ ಕಪ್ಪೆ ಅಲ್ಲೇ ಏನಾದರೂ ನಡೆಯುತ್ತಿದೆ ಎಂದು ತಕ್ಷಣ ಗಮನಿಸಿ ಕೊಕ್ಕರೆಯ ಕೆಳಹಣಿಯಲ್ಲಿ ಮೀನಿನ ಎಲುಬುಗಳನ್ನು ಕಂಡಿತು. ತಕ್ಷಣವೇ ಅದರ ಗುರುತಿಗೆ ಬಂತು, ಇದು ದಯಾಳು ಅಲ್ಲ, ದುರಾಸೆಯ ಪಕ್ಷಿ. ಅದೇ ಕ್ಷಣದಲ್ಲಿ ಬುದ್ಧಿವಂತ ಕಪ್ಪೆ ತನ್ನ ಬಾಯಿಂದಲೇ ಕೊಕ್ಕರೆಯ ಮೇಲೆ ಕುಡಿದು ಅದರ ಗಲಿಗೆ ಬಿಟ್ಟುಕೊಂಡಿತು. ಕೊಕ್ಕರೆ ಬೀಳಿತು, ಕಪ್ಪೆ ಸುರಕ್ಷಿತವಾಗಿ ಮತ್ತೆ ಕೆರೆಗೆ ಹಿಂದಿರುಗಿತು ಮತ್ತು ಮಿಕ್ಕ ಜಲಚರರಿಗೆ ಈ ಸತ್ಯವನ್ನೆಲ್ಲ ತಿಳಿಸಿತು. ಈ ಕಥೆಯ ನೀತಿ: ಅಂಧವಾಗಿ ನಂಬಬೇಡಿ, ಯುಕ್ತಿವಂತರಾಗಿ ಪರಿಶೀಲಿಸಿ.